ಭಾರತೀಯ ಮಜ್ದೂರ್ ಸಂಘ ರಾಮದುರ್ಗ್ ಇವರಿಂದ ರಾಷ್ಟ್ರೀಯ ಕಾರ್ಮಿಕರ ದಿನ ಆಚರಿಸಲಾಯಿತು. ರಾಮದುರ್ಗ ಭಾರತೀಯ ಮಜ್ದೂರ್ ಸಂಘದ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ವತಿಯಿಂದ 17/9/2024ರಂದು ಮಂಗಳವಾರ ದಿನ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ರಾಮದುರ್ಗ ತಾಲೂಕು ಭಾರತೀಯ ಮಜ್ದೂರ್ ಸಂಯೋಜಿತ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘ ಜಿಲ್ಲಾ ಕಚೇರಿ ವತಿಯಿಂದ ಬೃಹತ್ ಮೆರವಣಿಗೆಯನ್ನು ಏರ್ಪಡಿಸಲಾಗಿತ್ತು. ವಿಶ್ವಕರ್ಮ ಜಯಂತಿಯ ದಿನದಂದು ರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಕಲಾವಿದರ ತಂಡೋಪತಂಡಗಳು ಭಾಗವಹಿಸಿದರು. ರಾಮದುರ್ಗದ ಸುತ್ತಮುತ್ತಲು ಮೆರವಣಿಗೆ ರಂಗು ತಂದಿತು. ವಿಶ್ವ ಕಾರ್ಮಿಕ ದಿನಾಚರಣೆಯ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದ ಅತಿಥಿಗಳಾಗಿ ಪ್ರಶಾಂತ್ ಕಲಾದಗಿ, ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಮಜ್ದೂರ್ ಸಂಘ ಮಾತನಾಡಿದರು ಮತ್ತು ಶ್ರೀ ಚಿದಾನಂದ್ ದೊಡ್ಮಣಿ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ಬೆಳಗಾವಿ ಜಿಲ್ಲಾ ಗೌರವ ಕಾರ್ಯದರ್ಶಿಗಳು, ಶ್ರೀ ಚಿದಾನಂದ್ ಸಿ ದೊಡ್ಮಣಿ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷರು, ಸನ್ಮಾನ್ಯ ಶ್ರೀ ಶಂಕರ್ ಬನ್ನಪ್ಪನವ್ರ, ಕಾರ್ಮಿಕ ಮುಖಂಡರು, ರಾಮದುರ್ಗ ತಾಲೂಕು, ಶ್ರೀ ನಿಂಗಪ್ಪ ಕರಿಗಾರ್, ಸಮಾಜ ಸೇವಕರು, ರಾಮದುರ್ಗ, ಶೇಖರಪ್ಪ ಬಡಿಗೇರ್, ಕಾರ್ಮಿಕ ಮುಖಂಡರು, ಹೊಸಕೋಟೆ. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ನಿರೂಪಣೆ ಶ್ರೀ ಶಂಕರ್ ಬನ್ನಪ್ಪನವ್ರ, ವರದಿ ರಾಘವೇಂದ್ರ ಪಿ ದೊಡ್ಮನಿ, UK1 NEWS, Ramdurg.
ಆದ್ರೆ ಎಲ್ಲ ಎಲ್ಲಿದ್ದೀವಪ್ಪ ಅಂದ್ರೆ ಪೇಪರ್ದಾಗಿದ್ದು ಗುರ್ತಿದ್ದಿದ್ದಿಲ್ಲ. ಅಂಥದ್ದು ಗುರ್ತು ಮಾಡಿಕೊಟ್ಟವ್ರಪ್ಪ ಅಂತ ಅಂದ್ರೆ ಪ್ರಶಾಂತ್ ಅಂತೇಳಿ ಹೇಳಕ್ ಈ ಸಭೆಯಲ್ಲಿ ನಾನು ಇಷ್ಟಪಡ್ತೇನೆ. ಈಗಾಗಲೇ ಅವರು ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡ್ಯಾರ. ಇವತ್ತೇನು ಇವು ಮಾಡ್ಯಾರಲ್ಲ ಕಾರ್ಯಕ್ರಮ, ಭವ್ಯವಾದ ಮೆರವಣಿಗೆ. ಇದೇನು ಹಿಂದೂ ಮಾಡಿದ್ದಿಲ್ಲ, ಯಾರು ಮುಂದೆ ಮಾಡಿಲ್ಲ. ಈಗ ಮಾಡ್ಯಾರಲ್ಲ, ಇನ್ನೂ ಇದಕ್ಕಿಂತ ಹೆಚ್ಚು ಅವರಿಗೆ ಮಾಡಕ್ಕೆ ಅವ್ರಿಗೆ ದೇವ್ರ ಆಯುಷ ಆರೋಗ್ಯ ಕೊಡ್ಲಿ ಅಂತೇಳಿ ನಿಮ್ಮ ಮುಖಾಂತರನೇ ಅವ್ರಿಗೆ ಹೇಳಕ್ ಇಷ್ಟಪಡ್ತೇನೆ. ಅದು ಇವ್ರು ಏನು ಈಗ ಮಾಡಾಕತ್ತಾರಲ್ಲ ಸಮಾಜ ಸೇವೆ, ಅವ್ರಿಗೆ ಇನ್ನೂ ಹೆಚ್ಚು ಅದಕ್ಕೆ ಅದನ್ನ ಭಾಳ ಮಾತಾಡಿದ್ರು ಅರ್ಥ ಇಲ್ಲ. ಅವ್ರು ಇನ್ನೂ ಸಮಾಜ ಸೇವೆ ಮಾಡಲಿ ಅಂತ ಹೇಳಿ ನಾ ಯಾರ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.